ನಮಸ್ತೆ ನನ್ನೆಲ್ಲ ವೀಕ್ಷಕರಿಗೆ. ನಾನಿವತ್ತು ಉತ್ತರ ಕರ್ನಾಟಕ ಶೈಲಿಯ ಹುಚ್ಚೆಳ್ಳು ಚಟ್ನಿ ಪುಡಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಮೊದಲಿಗೆ ಒಂದು ಬಾಣಲಿ ತೊಗೋತಾ ಇದ್ದೀನಿ. ಆ ಬಾಣಲಿ ಒಳಗಡೆ ಒಂದು ಬಟ್ಲು ಹುಚ್ಚೆಳ್ಳು ತೊಗೊಂಡಿದ್ದೀನಿ. ಇದನ್ನು ಲೋ ಫ್ಲೇಮ್ ಇಟ್ಬಿಟ್ಟು ಸರಿಯಾದ ರೀತಿಯಲ್ಲಿ ಸೀದಿಸ್ದಿರ ಹುರಿಬೇಕು. ಈ ಎಳ್ಳು ಸೀದೋದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಕಹಿ ಕಹಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಇದನ್ನು ಲೋ ಫ್ಲೇಮಲ್ಲಿಟ್ಟು ನಿಧಾನವಾಗಿ ಹುರ್ಕೋಬೇಕು. ನೋಡಿ, ನಾನು ಯಾವ ಥರ ಹುರಿತಾ ಇದ್ದೀನಿ. ಜಾಸ್ತಿ ಹೊತ್ತು ಇದನ್ನು ಬಿಡಬಾರ್ದು, ಯಾವಾಗಲೂ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈ ಥರ ಹುರಿದಾದ್ಮೇಲೆ ಇದು ಚಿಟ ಚಿಟ ಅಂತ ಸೌಂಡ್ ಬರುತ್ತೆ. ಅದಾದಮೇಲೆ ಒಂದು ತಟ್ಟೆಗೆ ಹಾಕೋಬೇಕು. ಹಾಕ್ಬಿಟ್ಟು ಇದನ್ನು ಆರಕ್ಕೆ ಬಿಟ್ಬಿಡ್ಬೇಕು. ಪೂರ್ತಿಯಾಗಿ ಆರಿಸ್ಬೇಕು ಇದನ್ನು. ನಾನು ಹಂಗೆ ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಸುಮ್ಮನೆ ಸುಮ್ಮನೆ ಬೆಚ್ಚು ಮಾಡ್ಕೊತಾ ಇದ್ದೀನಿ, ಉರಿತಾ ಇಲ್ಲ, ಸುಮ್ಮನೆ ಲೈಟಾಗಿ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಏನಕ್ಕೆ ಅಂದರೆ ಗರಿ ಗರಿಯಾಗಿ ಬರಲಿ ಪುಡಿ ಅಂತ ಅಂದ್ಬಿಟ್ಟು ಅಷ್ಟೇ, ಇನ್ನೇಂತ ಇಲ್ಲ. ಈ ಚಟ್ನಿ ಪುಡಿನ ನಾವು ಅನ್ನಕ್ಕೆ ಹಾಕೊಂಡು ತಿನ್ಬೋದು, ಮೊಸರು ಜೊತೆಗೆ ಚಪಾತಿಗೆ ತಿನ್ಬೋದು. ಇದೇ ಥರ ಪ್ರತಿಯೊಂದು ಯಾವುದೇ ಒಂದು ಪಲ್ಯ ಆದರೂ ಇದ್ರ ಮೇಲೆ ಉದುರಿಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ನಾನು ಹುರಿದಾದ್ಮೇಲೆ ಈ ಥರ ನೋಡಿ ಕರಿಬೇವೆಲ್ಲ ಗರಿ ಗರಿಯಾಗಿ ಪುಡಿ ಪುಡಿ ಆಗ್ತಾಯಿದೆ. ಕೈಯಲ್ಲೇ ರುಬ್ಬಿದರೆ ಗರಿ ಗರಿ ಗರಿಯಾಗಿ ಬರುತ್ತೆ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತೊಗೋತಾ ಇದ್ದೀನಿ. ಅದಕ್ಕೆ ನಾನು ಹುರಿದಿಟ್ಕೊಳ್ಳುವಂಥ ಹುಚ್ಚೆಳ್ಳು ಮತ್ತು ಬೆಳ್ಳುಳ್ಳಿ ಕರಿಬೇವು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಅಚ್ಕಾರದ ಪುಡಿ ಮತ್ತು ಉಪ್ಪು ರುಚಿಗೆ ತಕ್ಕಷ್ಟು ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ಸ್ವಲ್ಪ ಅರಿಶಿನ ಹಾಕೊಳ್ಳಿ. ಸಾರಿ, ನಾನು ಜೀರಿಗೆ ಮರ್ತಿದ್ದೆ, ಅದನ್ನು ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಬಿಟ್ಟು ಇದನ್ನು ಫಸ್ಟ್ ನಾವು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನುಣ್ಣಗೆ ರುಬ್ಬಿ ಆದಮೇಲೆ ಈ ಥರ ಕಾಣುತ್ತೆ. ಇದಕ್ಕೆ
ಲಾಸ್ಟಲ್ಲಿ ನಾನು ಕೊತ್ತಂಬರಿ ಹಾಕೊತಾ ಇದ್ದೀನಿ.
ಹಾಕ್ಬಿಟ್ಟು ಸುಮ್ಮನೆ ಒಂದೆರಡು ಮೂರು ರೌಂಡ್ ಹಾಕ್ಕೊತಾ ಇದ್ದೀನಿ. ಮೊದಲೇ ಹಾಕ್ಬಿಟ್ರೆ ಅದು ಗರಿ ಗರಿಯಾಗಿ ಬರಲ್ಲ ಚಟ್ನಿ ಪುಡಿ, ಅದಕ್ಕೋಸ್ಕರ. ನೋಡಿ, ಹಾಕಿ ಮೇಲೆ ಈ ಥರ ಬರುತ್ತೆ. ನೋಡೋಕ್ಕೂ ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಟೈಮ್ ಪಾಸಲ್ಲಿ ಏನೂ ಸಾಂಬಾರಿಲ್ಲ ಅಂದರೆ ತುಪ್ಪ ಮತ್ತು ಹುಚ್ಚೆಳ್ಳು ಚಟ್ನಿ ಪುಡಿ ಹಾಕ್ಬಿಟ್ಟು ಇದ್ರ ಜೊತೆ ಸ್ವಲ್ಪ ಮೊಸರು, ಬಿಸಿ ಬಿಸಿ ಅನ್ನಕ್ಕೆ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಒಂದ್ಸಲ ಮನೇಲಿ. ಕೊನೆಗೆ ಇದನ್ನು ನಾನು ಒಂದು ಬಟ್ಲಿಗೆ ಸರ್ವ್ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು ತಿಂಗಳು ನೀವು ಇಟ್ಕೊಂಡು ತಿಂತೀರಾ ಅನ್ನೋದಾದರೆ ಇದಕ್ಕೆ ಕೊತ್ತಂಬರಿ ಹಾಕೋಕೆ ಹೋಗ್ಬೇಡಿ. ಕೊತ್ತಂಬರಿ ಹಾಕಿದ್ರೂ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಸ್ವಲ್ಪ ನಾನು ಬೆಚ್ಚಗೆ ಮಾಡಿದ್ನಲ್ವ ಕರಿಬೇವನ್ನ, ಆ ಥರ ಬೆಚ್ಚಗೆ ಮಾಡಿ ಹಾಕಿ. ಇಲ್ಲ ಒಂದು ವೀಕ್ 15 ಡೇಸ್ ಇಟ್ಕೋತೀನಿ ಅಂದರೆ ಹಸೆ ಕೊತ್ತಂಬರಿ ನೀವು ಹಾಕ್ಬೋದು. ಈ ಥರ ಹಾಕ್ಬಿಟ್ಟು ಒಂದು ಮಂತ್ ಆದರೂ ನೀವು ಇಟ್ಕೊಂಡು ತಿನ್ಬೋದು. ನಾನು ಮೊದಲೇ ಹೇಳ್ದಂಗೆ ಇದನ್ನು ಅನ್ನದ ಜೊತೆ ತಿನ್ಬೋದು, ಚಪಾತಿಗೆ ಮೊಸರು ಜೊತೆಗೆ ತಿನ್ಬೋದು. ಚೆನ್ನಾಗಿರುತ್ತೆ ಟೇಸ್ಟು. ಖಾರ ಖಾರವಾಗಿ ಬೆಳ್ಳುಳ್ಳಿ ಗಮ್ ಅಂತ ಇರುತ್ತೆ ಬಾಯಲ್ಲಿ. ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ, ಮಾಡೋಕ್ಕೂ ಈಸಿ. ಇದನ್ನು ಪ್ರತಿಯೊಂದು ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ಮನೇಲೂ ಇಟ್ಟಿರ್ತಾರೆ. ಟ್ರೈ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಓಪನ್ ಮಾಡಿ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.